B D A site ಏನು ಬೆಂಗಳೂರಿನಲ್ಲಿ ಉತ್ತರ ತಾಲೂಕಿನಲ್ಲಿ ಆ, ಹೆಸರುಘಟ್ಟ ಮತ್ತು ದೊಡ್ಡಬಳ್ಳಾಪುರದಲ್ಲಿ ಸೈಟ್ಗಳು ನಿರ್ಮಾಣ ಆಗ್ತಿರೋವು. ಈಗ ಸದ್ಯಕ್ಕೆ ಆನ್ಲೈನ್ ಅರ್ಜಿ ಆ, ಸದ್ಯದಲ್ಲೇ ಕರೆಯಲಾಗುತ್ತೆ. ಫ್ರೆಂಡ್, ಈಗ ಹದಿನೇಳು ಸಾವಿರ ಸೈಟ್ಗಳು ಹಂಚಿಕೆ ಮಾಡ್ತಾರೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಮತ್ತು ಯಾವ ಯಾವ ಜಾಗದಲ್ಲಿ ಆ, ಸೈಟ್ಗಳು ನಿರ್ಮಾಣ ಆಗ್ತಿದ್ದಾವೆ ಆ, ಅಂತ ಎಲ್ಲ ಸಂಪೂರ್ಣವಾಗಿ ಡೀಟೇಲ್ಸು ನಿಮಗೆ ಕೊಡ್ತೀನಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಆನ್ಲೈನ್ ಅರ್ಜಿ ಬಿಟ್ಟಾಗ ಖಂಡಿತವಾಗಿ ಅಪ್ಡೇಟ್ ಅಂತ ನಿಮಗೆ ಕೊಟ್ಟೇ ಕೊಡ್ತೀನಿ ಆ, ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತೀನಿ. ಇನ್ನು ಸಬ್ಸ್ಕ್ರೈಬ್ ಆಗಿ ಎಲ್ಲ ಡೀಟೇಲ್ಸು ಏನು ಬಿ ಡಿ ಎ ಕಾರಂತರ ಸಬ್ಸೈಟ್ಗಳು ಸೈಟ್ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ವಿವರ ಕೊಡ್ತೀನಿ. ಹಾಂ ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Friend friend B D A site ಏನೋ ನಮ್ಮ ಬೆಂಗಳೂರಿನಲ್ಲಿ ಉತ್ತರ ತಾಲೂಕಿನಲ್ಲಿ ಆ, ಸುಮಾರು ಶಿವರಾಮ್ ಕಾರಂತ ಬಡಾವಣೆ ಆ, ಸಾಕಷ್ಟು ಸೈಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಫ್ರೆಂಡ್, ಈಗ ಒಂಥರ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತು ಹೇಳಿದ್ದಾರೆ, ಅದರ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಇದು ಸೈಟ್ ಬಗ್ಗೆ ಒಂದು ಸ್ವಲ್ಪ ನಿಮಗೆ ವಿಷಯ ತಿಳಿಸ್ಬಿಡ್ತೀನಿ. ಆಮೇಲೆ ಡಿ ಕೆ ಶಿವಕುಮಾರ್ ಅವರು ಏನು ತಿಳಿಸಿದ್ದಾರೆ ಇದ್ರ ಬಗ್ಗೆ ಅಂತ ನಿಮಗೆ ಆ, ವಿವರ ಕೊಟ್ಬಿಡ್ತೀನಿ. ನೋಡಿ ಫ್ರೆಂಡ್, ಬೆಂಗಳೂರು ಉತ್ತರ ತಾಲೂಕು ಆ, ಸುಮಾರು ದೊಡ್ಡಬಳ್ಳಾಪುರದಿಂದ ಹೆಸರುಘಟ್ಟವರೆಗೂ ಇದು ನಿರ್ಮಾಣ ಆಗ್ತಿರುವಂಥ ಆ, ಶಿವರಾಮ ಕಾರಂತ ಬಡಾವಣೆ ಬಿ ಡಿ ಎ ಸೈಟ್ಗಳು ಅಂತಲೇ ತಿಳಿಸ್ಬೋದು. ಆ, ಸುಮಾರು ಇದು ಮೂರು ಸಾವಿರದ ಐನೂರ ನಲವತ್ತಾರು ಎಕರೆಗಳಲ್ಲಿ ಇದು ಸೈಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಇದರಲ್ಲಿ ಎರಡು ಸಾವಿರದ ಏಳ್ನೂರ ಎಂಬತ್ತೆರಡು ಎಕರೆಗಳಲ್ಲಿ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಮೂರು ಸಾವಿರ ಐನೂರ ನಲವತ್ತಾರಲ್ಲಿ ಸುಮಾರು ಎರಡು ಸಾವಿರದ ಏಳ್ನೂರ ಎಂಬತ್ತೆರಡು ಸೈಟ್ಗಳು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಆ, ಸುಮಾರು ಮೂವತ್ತು ನಾಲ್ಕು ಸಾವಿರ ಸೈಟ್ಗಳು ಇಲ್ಲಿ ವಿಂಗಡಣೆ ಆಗ್ತಾ ಇದ್ದಾವೆ. ಅಂದರೆ ಮೂವತ್ತು ನಾಲ್ಕು ಸಾವಿರ ಸೈಟ್ಗಳು ವಿಂಗಡಣೆ ಆಗ್ತಾ ಇದ್ದಾವೆ ಫ್ರೆಂಡ್. ಮೂವತ್ತು ನಲವತ್ತು ಮತ್ತು ನಲವತ್ತು ಅರವತ್ತು ಅಳ ಅಳತೆ ಉಳ್ಳಂತಹ ಆ, ಸೈಟ್ಗಳು ಇಲ್ಲಿ ನಿರ್ಮಿಸ್ತಾ ಇದ್ದಾರೆ. ಫ್ರೆಂಡ್, ಇದರಲ್ಲಿ ರೈತರಿಗೂ ಸಹ ಆ, ಕೊಡಬೇಕಾಗುತ್ತೆ. ಫ್ರೆಂಡ್, ಇದು ಭೂಮಿ ಕಳೆದ ಕಳೆದುಕೊಂಡಂಥ ರೈತರಿಗೆ ಅರವತ್ತು ನಲವತ್ತು ಅನುಪಾತದಲ್ಲಿ ನಿವೇಶನ ಹಂಚಿಕೆ ಆ, ಮಾಡಲಾಗುತ್ತೆ. ಫ್ರೆಂಡ್, ಉಳಿದಂಥವು ಸಾರ್ವಜನಿಕರಿಗೆ ಇದು ಆ, ಅರ್ಜಿ ಕರೆಯಲಾಗುತ್ತೆ. ಫ್ರೆಂಡ್, ಇಷ್ಟು. ಫ್ರೆಂಡ್, ಆಧುನಿಕ ಆ, ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಂತಹ ಬಿ ಡಿ ಎ ನಿರ್ಮಿಸ್ತಿರುವಂಥ ಪ್ರಮುಖವಾದಂಥ ಇವು ಸ ನಿವೇಶನಗಳು ಅಂತಲೇ ಹೇಳ್ಬೋದು. ಆ, ಪ್ರಮುಖವಾಗಿ ಆ, ಯಾವ್ಯಾವ ಜಾಗದಲ್ಲಿ ಇದು ಬರುತ್ತವೆ ಈ ಸೈಟ್ಗಳು ಅಂತ ಅಂದರೆ ಗಾಣಿಗಹಳ್ಳಿ, ಕಲತಮ್ಮನಹಳ್ಳಿ, ಲಕ್ಷ್ಮೀಪುರ, ಆ, ಸೋಮಶೆಟ್ಟಿಹಳ್ಳಿ, ಕೆಂಪಾಪುರ, ಆ, ರಾಮಗೊಂಡನಹಳ್ಳಿ ಮತ್ತು ಅವರಹಳ್ಳಿ ಮತ್ತು ಗುಡಿ ಅಗ್ರಹಾರ, ಆ, ಇಷ್ಟು ಸಾಕಷ್ಟು ಕಡೆ ಇನ್ನೂ ಗ್ರಾಮಗಳಲ್ಲಿ ಇದ್ದಾವೆ. ಕೆ ಬಿ ಎ ಕಾವಲ್ಲು, ದೊಡ್ಡ ಬೆಟ್ಟಹಳ್ಳಿ ಮತ್ತು ಒಡೇರಹಳ್ಳಿ. ಫ್ರೆಂಡ್, ಇನ್ನೂ ಸ ಕೆಲವು ಗ್ರಾಮಗಳಲ್ಲಿ ಪೂರ್ತಿಯಾಗಿ ಇದು ಬರ್ತವೆ BDA ಸೈಟ್ಗಳು. ಸುಮಾರು ಹೆಸರುಘಟ್ಟದಿಂದ ದೊಡ್ಡಬಳ್ಳಾಪುರ ರಸ್ತೆ ಉದ್ದಕ್ಕೂ ಇದು ನಿರ್ಮಾಣ ಆಗ್ತಿರುವಂಥ ಸೈಟ್ಗಳಾಗಿರುತ್ತೆ. ಇನ್ನು ಅರ್ಜಿ ಇನ್ನೇನು ಸ್ವಲ್ಪ ದಿನದಲ್ಲೇ ಕರೀತಾರೆ. ಕರೆದಾಗ ನಂತರ ನಿಮಗೆ ಸಂಪೂರ್ಣವಾಗಿ ನಿಮಗೆ ವಿವರ ಕೊಡ್ತೀನಿ ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಈಗ ಏನು ಡಿ ಕೆ ಶಿವಕುಮಾರ್ ಅವರು ತಿಳಿಸಿದ್ದಾರೆ ಅಂತ ನೋಡೋಣ. ಮೊನ್ನೆ ಸುದ್ದಿಗೋಷ್ಠಿಯಲ್ಲಿ ಏನು ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಶಿವರಾಮ ಕಾರಂತ ಬಡಾವಣೆಯಲ್ಲಿ ಭೂಮಿ ಕಳೆದುಕೊಂಡವರಿಗೆ, ಆ ರೈತರಿಗೆ ಸುಮಾರು ಹದಿನೇಳು ಸಾವಿರ ಭೂ ನಿವೇಶನ ಹಂಚಿಕೆ ಮಾಡಲಾಗುವುದು ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಅವರು ಏನು ಭೂಮಾಲೀಕರು ಜಮೀನು ಕಳ್ಕೊಂಡಿರ್ತಾರೆ ರೈತರು, ಅಂಥವ್ರಿಗೆ ಸುಮಾರು ಹದಿನೇಳು ಸಾವಿರ ಸೈಟ್ಗಳು ನಾವು ಹಂಚಿಕೆ ಮಾಡ್ತೀವಿ, ಇದು ಕೋರ್ಟಿಂದ ಆದೇಶ ಬಂದಿದೆ ಅಂತಲೂ ತಿಳಿಸ್ತಾ ಇದ್ದಾರೆ. ಆ ಕೋರ್ಟಿಂದ ಸೂಚನೆ ಕೊಟ್ಟಿದ್ದಾರಂತೆ. ಆ BDA ಸಂಸ್ಥೆಗೆ, ಏನು BDA ಸೈಟ್ಗಳು ಮಾಡ್ತಾ ಇದೆಯಲ್ಲ, ಆ BDA ಸಂಸ್ಥೆಗೆ ಸುಮಾರು ಐವತ್ತು ವರ್ಷ ತುಂಬ್ತಾ ಇದೆಯಂತೆ. ಈ BDA ಅಭಿವೃದ್ಧಿ ಪ್ರಾಧಿಕಾರ ಇದಾಗಿ ಐವತ್ತು ವರ್ಷ ತುಂಬ್ತಾ ಇದೆ. ಐವತ್ತು ವರ್ಷ ತುಂಬಕ್ಕೆ ಇದು ಹದಿನೇಳು ಸಾವಿರ ರೈತರಿಗೆ ಈ ನಿವೇಶನ ನಾವು ಒಂದೇ ದಿನ ಹಂಚಿಕೆ ಮಾಡ್ತೀವಿ. ಆ ಕಾರ್ಯಕ್ರಮ ನಡೆಸಿ ಆ ಕಾರ್ಯಕ್ರಮದಲ್ಲಿ ಒಂದಿನ ಹಂಚಿಕೆ ಮಾಡ್ತೀವಿ. ಹದಿನೇಳು ಸಾವಿರ ಸೈಟ್ಗಳು ನಾವು ಅವ್ರಿಗೆ ಭೂಮಿ ಕಳ್ಕೊಂಡ ರೈತರಿಗೆ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಆ ಮಿಕ್ಕಿರುವಂಥ ಏನು ಮೂವತ್ತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೇಳು ಅಂದರೆ ಹದಿನೇಳು ಸಾವಿರ ರೈತರು ಕೊಡ್ತಾರೆ. ಇನ್ನು ನೆಕ್ಸ್ಟು ಬ್ಯಾಲೆನ್ಸ್ ಇರೋವಂಥ ಹದಿನೇಳು ಸಾವಿರ ಚಿಲ್ಲರೆ ಇನ್ನು ಸಾರ್ವಜನಿಕವಾಗಿ ನಾವು ಆನ್ಲೈನಲ್ಲಿ ಅರ್ಜಿ ಕರೆದು ಸೇಲ್ ಮಾಡ್ತಾಯಿದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಅರ್ಜಿ ಏನೋ ಒಂದು ಎಚ್ BDA ಸೈಟ್ಗಳಿಗೆ ಏನಾರ ಈ ಥರ ಅರ್ಜಿ ಕರೆದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಈಗ ಸದ್ಯಕ್ಕೆ ರೈತರಿಗೆ ಹದಿನೇಳು ಸಾವಿರ ಸೈಟ್ಗಳು ಕೊಡೋಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಇನ್ನು ಕೆ ಅದು ಫೋರ್ ಐವತ್ತು ವರ್ಷ ಬಿ ಡಿ ಎಗೆ ಐವತ್ತು ವರ್ಷ ಆಗೋದ್ರಿಂದ ನಾವು ಒಂದು ಫಂಕ್ಷನ್ ಮಾಡಿ ನಾವು ರೈತರಿಗೆ ಹದಿನೇಳು ಸಾವಿರ ನಿವೇಶನ ಸೈಟ್ಗಳು ನಾವು ಕೊಡೋಕ್ಕೆ ತಯಾರಿ ನಡೆಸ್ತಾ ಇದ್ದೀವಿ. ನಂತರ ಆನ್ಲೈನ್ ಅಪ್ಲಿಕೇಶನ್ಗೆ ನಾವು ಕರಿತೀವಿ ಅಂತೇಳಿ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ.